ಊಟಿ ಮೈಸೂರು ಹೆದ್ದಾರಿ ಹಾಗೂ Gundlupete ಕೇರಳ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಕಲ್ಲು ಸಾಗಿಸುವ ಟಿಪ್ಪರ್ ಸಂಚಾರ ಮಿತಿ ಮೀರಿದ್ದು, ಇದರಿಂದ ಅಪಘಾತ ಪ್ರಮಾಣದಲ್ಲಿ ಏರಿಕೆಯಾಗಿದೆ ಎಂದು ಆರೋಪಿಸಲಾಗಿದೆ. ತಾಲೂಕಿನಾದ್ಯಂತ ಕಲ್ಲು ಕ್ವಾರಿಗಳು ಹೆಚ್ಚಾಗಿ ನಡೆಯುತ್ತಿರುವುದರಿಂದ ಗಂಟೆಗೆ ಸರಿಸುಮಾರು ಐವತ್ತರಿಂದ ಅರವತ್ತು ದೊಡ್ಡ ದೊಡ್ಡ ಟಿಪ್ಪರ್ಗಳು ಹೆದ್ದಾರಿಗಳಲ್ಲಿ ಸಂಚರಿಸುತ್ತಿವೆ. ಅಲ್ಲದೆ ಮಿತಿ ಮೀರಿದ ವೇಗ ಒಂದೆಡೆಯಾದರೆ ನಲವತ್ತು ಟನ್ಗಳಿಗೂ ಅಧಿಕ ಭಾರ ತುಂಬಿರುವ ಸೈಜುಗಲ್ಲು ಹಾಗೂ ಸಣ್ಣ ಸಣ್ಣ ಕಲ್ಲುಗಳನ್ನು ಸಾಗಿಸಲಾಗುತ್ತಿದೆ. ಇನ್ನು ಒಂದೇ ಪರ್ಮಿಟ್ನಲ್ಲಿ ಮೂರ್ನಾಲ್ಕು ವಾಹನ ಓಡಾಡುತ್ತಿರುವುದರಿಂದ ರಾಷ್ಟ್ರೀಯ ಹೆದ್ದಾರಿ ಹಾಗೂ ಜಿಲ್ಲೆಯ ವಿವಿಧ ಮುಖ್ಯ ರಸ್ತೆಗಳಲ್ಲಿ ಟಿಪ್ಪರ್ಗಳ ಸಂಚಾರ ಮಿತಿ ಮೀರಿದೆ. ತಾಲೂಕಿನಾದ್ಯಂತ ಇಷ್ಟೆಲ್ಲ ಅಕ್ರಮ ನಡೆಯುತ್ತಿದ್ದರೂ ಗಣಿ ಮತ್ತು ಭೂವಿಜ್ಞಾನ ಆಡಳಿತ ಇಲಾಖೆ ನಿಷ್ಕ್ರಿಯವಾಗಿದೆ. ಅಧಿಕ ಭಾರ ಒಂದೇ ಪರ್ಮಿಟ್ ಅಡಿ ಎರಡು ಮೂರು ಗಾಡಿಗಳು ಸಂಚಾರ ಮಾಡುತ್ತಿದ್ದರೂ ಆರ್ಟಿಒ ಅಧಿಕಾರಿಗಳು ಕಂಡು ಕಾಣದಂತೆ ಇದ್ದಾರೆ. ಹೀಗಾಗಿ ದಂಧೆಕೋರರೊಂದಿಗೆ ಇವರ ಶಾಮೀಲು ಬಗ್ಗೆ ಸಾರ್ವಜನಿಕರಲ್ಲಿ ಶಂಕೆ ಮೂಡಿದೆ. ಹಾಗೂ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಸಾರ್ವಜನಿಕರು ದೂರವಾಣಿ ಕರೆ ಮಾಡಿದರೆ ದೂರವಾಣಿ ಕರೆ ಸ್ವೀಕರಿಸದೆ ತಮ್ಮ ಬೇಜವಾಬ್ದಾರಿಯನ್ನ ತೋರಿಸುತ್ತಿದ್ದಾರೆ.
ಗೌರವಾನ್ವಿತ ರೈತ ಬಂಧುಗಳೇ ಹಾಗೂ ಸಾರ್ವಜನಿಕ ಬಂಧುಗಳೇ, Gundlupete ಯಲ್ಲಿ ಏನು Gundlupete ಭಾಗದಿಂದ ಏನು ಬೇಗೂರು ಭಾಗಕ್ಕೆ ಕ್ರಷರ್ಗಳಿಗೆ ಏನು ಕಲ್ಲನ್ನು ಸಾಗಾಣಿಕೆ ಮಾಡ್ತಾ ಇದ್ದಾರೆ, ಇದು ಯಾವುದೇ ಸೇಫ್ಟಿ ಇಲ್ಲ. ಏನಂತ ಹೇಳಿದ್ರೆ ಯಾವುದೇ ಟಾರ್ಪಲ್ ಮುಚ್ಚಿದೆ ಏನು ಲಾರಿಯ ತುಂಬಾ ತುಂಬಿಕೊಂಡು ಇವತ್ತು ಹೋಯ್ತಾ ಇರ್ತಕ್ಕಂಥದ್ದು. ನಮ್ಮ ಹಳ್ಳಿಗಳ ಭಾಗದಿಂದ ಏನು ಹೈವೇದಲ್ಲಿ ತಿರುಗಾಡಕ್ಕೆ ಭಯ ಆಗ್ತಾ ಇದೆ ಅಂತ ಪರಿಸ್ಥಿತಿ ನಿರ್ಮಾಣವಾಗಿದೆ ಇವತ್ತು. ಏನಂತ ಹೇಳಿದ್ರೆ ನೂರಾರು ಹಳ್ಳಿಗಳಿಗೆ ಒಂದು ಕಾಂಕ್ರೀಟ್ ಕೊಡ್ತಕ್ಕಂಥ ರಸ್ತೆ ಏನು ಊಟಿ ಮತ್ತೆ ಮೈಸೂರು ರಸ್ತೆ ಇಲ್ಲಿ ಏನಿದೆ, ಎಲ್ಲೂ ಬಿಲ್ಲೆ ತಿರುಗಾಡ್ತಕ್ಕಂಥ ಲಾರಿಗಳು. ಹಾಗಾಗಿ ಮೈನ್ಸು ಮತ್ತೆ ಈ ಆರ್ ಟಿ ಒ ಸಂಬಂಧಪಟ್ಟಂತವ್ರು ಬಂದು ಇಲ್ಲಿ ಏನು ಈ ಅವ್ಯವಸ್ಥೆ ಇದೆ ಇದನ್ನು ಸರಿಪಡಿಸ್ಬೇಕು, ಇಲ್ಲವರೆ ರೈತ ಸಂಘದಿಂದ ಉಗ್ರ ಹೋರಾಟವನ್ನು ಮಾಡ್ಬೇಕಾಗುತ್ತೆ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ.
ಈ ಆರೋಪಕ್ಕೆ ಮತ್ತೆ ಮೈಸೂರು ಮತ್ತು ಜಿಲ್ಲಾ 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 ಆಡಳಿತ, ತಾಲೂಕು ಆಡಳಿತ ಮತ್ತೆ ಪೊಲೀಸ್ನವರು ಕೂಡ ಹುಮ್ಮಸ್ಸು ಕೊಡ್ತಾ ಇದ್ದಾರೆ.
ಆಗಿದೆ. ಕ್ರಷರು ಮತ್ತೆ ಈ ಡಸ್ಟ್ ಹೊಡಿತಕ್ಕಂಥ ಲಾರಿಗಳು ಆ ಲೋಡನ್ನ ಹೆವಿ ಲೋಡ್ ಹಾಕಿದ್ದಲ್ಲದೆ ಮೇಲೆ ಟಾರ್ಪಾಲ್ನು ಕೂಡ ಮುಚ್ಚಿದೆ ಸಾರ್ವಜನಿಕ ತೊಂದರೆ ಕೊಡ್ತಕ್ಕಂಥ ಸಂದರ್ಭ ಒದಗಿ ಬಂದಿದೆ. ದಿನನಿತ್ಯ ಇದು ನೂರಾರು ಲಾರಿಗಳು ಓಡಾಡುವಂಥ ಸಂದರ್ಭ ಆಗಿದೆ ಇಲ್ಲಿ. ಇದಕ್ಕೆ ನಾವು ಮುಂದಿನ ದಿನ ಪ್ರತಿಭಟನೆ ಮಾಡಬೇಕಾಗುತ್ತೆ. ಇದರ ಬಗ್ಗೆ ಕ್ರಮ ತಗೊಳ್ಳಿಲ್ಲ ಅಂದ್ರೆ ನಾವು ಮುಂದೆ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಈ ಮೂಲಕ ತಮಗೆ ವಿನಂತಿಸ್ತೀವಿ.